ನವ ಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆಯ ಚರ್ಚೆಯನ್ನು ಹಾಸನ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿರವರು ಹಾಗೂ ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಎಐಬಿಎಸ್ಪಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪರವರು, ಎಐಬಿಎಸ್ಪಿ ಅಧ್ಯಕ್ಷರಾದ ಗೋಪಿನಾಥ್ರವರು, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್ರವರು, ಎಐಬಿಎಸ್ಪಿ ಪ್ರಧಾನ ಕಾರ್ಯದರ್ಶಿ ಆರ್ ಮುನಿಯಪ್ಪರವರು, ಜನತಾ ಪಕ್ಷ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪುಟ್ಟರಾಜುರವರು, ಆರ್ಪಿಐ ಬಿ ಬೈಲಹೊನ್ನಯ್ಯರವರು ಮತ್ತು ಮುಖಂಡರಾದ ಕೋದಂಡರಾಮ್ರವರು ಮತ್ತು ಪರಮೇಶ್ವರ್ ರವರು ಉಪಸ್ಥಿತರಿದ್ದರು.
ಈಗಾಗಲೇ ಸಾಕಷ್ಟು ವಿಚಾರ ನಮಗೆ ಗೊತ್ತಿದೆ. ಇಲ್ಲಿ ಅನೇಕ ರೈತ ದಲಿತ ಚಳುವಳಿಗಳು ಹಾಸನದ ನೆಲದ ಮೇಲೆ ನಡೆದಿದ್ದವು. ಹಾಸನ ರಾಜ್ಯದಲ್ಲಿ ಮುಖ್ಯವಾದಂಥ ರಾಜಕೀಯ ಪಾತ್ರವನ್ನ, ಕೃಷಿ ಪಾತ್ರವನ್ನ ವಹಿಸ್ತದೆ. ಇಲ್ಲಿರ್ತಕ್ಕಂಥ ಅನೇಕ ಹೋರಾಟಗಾರರು ಆಗಲಿರೋದನ್ನು ಈಗಾಗಲೇ ನಾವು ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಇರ್ತಕ್ಕಂಥ ಅನೇಕ ಫೋಟೋಗಳಲ್ಲಿ ಇರ್ತಕ್ಕಂಥ ತೊಂಬತ್ತು ಪರ್ಸೆಂಟು ಸಾಹಿತಿಗಳನ್ನ, ಬರಹಗಾರರನ್ನ ಕಳ್ಕೊಂಡಿದ್ದೇವೆ. ಈಗಲೇ ನಾವು ಮಾಡಿದ್ರೆ ಈ ದೇಶದಲ್ಲಿ ಯಾವುದೇ ಪರಿವರ್ತನೆ, ಬದಲಾವಣೆ ಕಾಣಕ್ಕಾಗಲ್ಲ. ಆದ್ದರಿಂದ ಒಂದು ರಾಜಕೀಯ ಅಧ್ಯಾಯ ಪ್ರಾರಂಭ ಆಗಿದೆ. ಅದಕ್ಕೆ ರೈತ ಸಂಘಟನೆಗಳು, ಬಹುಜನ ಸಮಾಜ ಪಾರ್ಟಿ ಮತ್ತೆ ದಲಿತ ಚಳವಳಿಯ ಅನೇಕ ಸಂಘಟನೆಗಳು ಒಟ್ಟಿಗೆ ಸೇರಿ ಒಂದು ಹೊಸ ರಾಜಕೀಯ ಅಧ್ಯಾಯವನ್ನ ನಾವು ಪ್ರಾರಂಭ ಮಾಡಬೇಕಾಗಿದೆ. ಆ ಪ್ರಾರಂಭಕ್ಕಿಂತ ಮುಖ್ಯವಾಗಿ ಮುಂದುವರಿಸಬೇಕಾಗಿದೆ. ಇದು ನಮ್ಮ ಹಿರಿಯರು ಮಾಡಿದಂಥ ಹೋರಾಟ, ರಾಜಕೀಯ ಹೋರಾಟ ಏನಿದೆ, ಚಳುವಳಿಗಳೇನಿದೆ, ಅದನ್ನ ಮುಂದುವರಿಸುವಂತಹ ಭಾಗ ಇದು. ಈಗಾಗಲೇ ಸ್ವತಂತ್ರ ಎಪ್ಪತ್ತೇಳು ವರ್ಷಗಳಾಯಿತು ಸ್ವತಂತ್ರ ಬಂದು, ಎಪ್ಪತ್ನಾಲ್ಕು ಎಪ್ಪತ್ತೈದು ವರ್ಷ ಆಯಿತು ಸಂವಿಧಾನ ಜಾರಿಯಾಗಿ. ಆದರೆ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ರೈತರ ಬವಣೆ, ಕೃಷಿ ಕಾರ್ಮಿಕರ ಬವಣೆ, ಕೂಲಿ ಕಾರ್ಮಿಕರ ಬವಣೆ, ಬದುಕು ಬದಲಾಗಲಿಲ್ಲ. ತೀವ್ರ ನಿರುದ್ಯೋಗ, ಏಳು ಪಾಯಿಂಟ್ ಮೂವತ್ಮೂರರಷ್ಟು ನಿರುದ್ಯೋಗ ಬರೀ ಐದಾರು ವರ್ಷದಲ್ಲಿ ಹೆಚ್ಚಿಗೆ ಆಗಿದೆ.
ಪಡೆದಂಥವ್ರು ವಿದ್ಯಾಭ್ಯಾಸವನ್ನು ಪಡೆದಂತಹ ಅನೇಕ ಮಕ್ಕಳಿಗೆ ಅವರು ಅರ್ಹ ತಕ್ಕಂತೆ ಉದ್ಯೋಗ ಸಿಗ್ತಾ ಇಲ್ಲ. ಬಡತನ, ಅಸಮಾನತೆ, ಅಸ್ಪೃಶ್ಯತೆ, ಲಿಂಗಭೇದ ನಿಂತ ನೀರಾಗಿದೆ. ದೇಶ ತಲ್ಲಣಿಸಿದೆ. ದೇಶದ ವಿಚಾರವನ್ನ ಅತ್ಯಂತ ಪರಿಣಿತವಾಗಿ ನಮ್ಮ ರೈತರು ಬಲ್ಲರು. ನಾವು ಈಗ ಭಾರತ ದೇಶವನ್ನ ಬಹು ಅಭಿವೃದ್ಧಿ ದೇಶ ಮತ್ತು ಬಹುದೊಡ್ಡ ಆರ್ಥಿಕವಾಗಿ ದೊಡ್ಡ ದೇಶ ಅಂತ ನಾವು ಕರಿತೇವೆ. ಆದ್ರೆ ನಾವೀಗ ವಿಶ್ಲೇಷಣೆ ಮಾಡಬೇಕಲ್ಲ. ನೋಡಿ, ಈಚೆಗೆ ಬರೀ ಒಂದು ವಾರದಲ್ಲಿ ಬಿಡುಗಡೆ ಆಗಿರುವಂತಹ ಸೂಚ್ಯಾಂಕಗಳ ಪ್ರಕಾರ ಅಮೆರಿಕ ಜಿ ಡಿ ಪಿನಲ್ಲಿ ಮೂವತ್ತು ಪಾಯಿಂಟ್ ಮೂರರಷ್ಟು ಜಿ ಡಿ ಪಿ ಅಮೆರಿಕದ್ದು. ಅಲ್ಲಿಯ ಜನಸಂಖ್ಯೆ ಮೂವತ್ನಾಲ್ಕು ಮೂವತ್ನಾಲ್ಕು ಕೋಟಿ ಮೂವತ್ನಾಲ್ಕು ಪಾಯಿಂಟ್ ಐದು ಅಂದ್ರೆ ಮೂವತ್ತ ನಾಲ್ಕು ಕೋಟಿ. ಆದ್ರೆ ಭಾರತದ ಜಿ ಡಿ ಪಿ ಎಷ್ಟು ಅಂದ್ರೆ ಮೂರು ಪಾಯಿಂಟ್ ಐವತ್ತರಷ್ಟು, ಐವತ್ತೈದರಷ್ಟು, ಮೂರು ಪಾಯಿಂಟ್ ಐವತ್ತೈದರಷ್ಟು. ಅಂದ್ರೆ ಏಳರಿಂದ ಮೂ ನಾಲ್ಕಕ್ಕೆ ಹೋಗ್ಬಿಟ್ಟಿದೆ ಜಿ ಡಿ ಪಿ ದೇಶದ ಆರ್ಥಿಕ ವ್ಯವಸ್ಥೆ. ಅದರಲ್ಲಿ ಜನಸಂಖ್ಯೆ ನೂರ ನಲವತ್ತ ಮೂರು ಕೋಟಿ. ಅಂದ್ರೆ ಜನಸಂಖ್ಯೆ ಹೆಚ್ಚುತ್ತಾ ಇದೆ, ಆರ್ಥಿಕವಾಗಿ ಕುಸಿತಾ ಇದೆ. ಇದಕ್ಕೆ ಕಾರಣ ಏನು? ಮೋದಿಜಿಯವರು ಒಂಬತ್ತು ವರ್ಷದ ಆಡಳಿತವನ್ನು ನಾವು ನೋಡಿದ್ರೆ ನೂರು ಕೋಟಿ, ನೂರು ಲಕ್ಷ ಕೋಟಿ ಸಾಲವನ್ನ ದೇಶದ ಮೇಲೆ ಮಾಡಿದ್ದಾರೆ. ಒಬ್ಬರ ತಲೆ ಮೇಲೆ ಎಷ್ಟಾಯ್ತು? ನೂರ ಎಂಬತ್ತ ಮೂರು ಲಕ್ಷ ಕೋಟಿ ಸಾಲ ಇದೆ ಈಗ ದೇಶದ ಮೇಲೆ. ಹನ್ನೊಂದೂವರೆ ಲಕ್ಷ ಕೋಟಿಯನ್ನ ವರ್ಷಕ್ಕೆ ಹನ್ನೊಂದೂವರೆ ಲಕ್ಷ ಕೋಟಿ ಸಾಲದ ಬಡ್ಡಿಯನ್ನ ಕಟ್ತಾ ಇದ್ದಾರೆ. ಜಿ ಡಿ ಪಿಯಲ್ಲಿ ಹದಿನೆಂಟೂವರೆ ಪರ್ಸೆಂಟ್ ಸಾಲ ಇದೆ. ಬಜೆಟ್ ಹದಿನೆಂಟೂವರೆ ಪರ್ಸೆಂಟ್ ಸಾಲದ ಬಜೆಟ್. ಅದೇ ಸಿದ್ದರಾಮಯ್ಯನವರು ಲಾಸ್ಟ್ ಸಾರಿ ಮಂಡಿಸಿದಂತಹ ಬಜೆಟ್ನಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಕೋಟಿ ಸಾಲವನ್ನು ಪಡೆದು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಅಂದ್ರೆ ಮೋದಿಜಿ ಅವರದು ಸಾಲದ ಬಜೆಟ್, ಇಂಥ ರಾಜ್ಯದ್ದು ಸಾಲದ ಬಜೆಟ್. ಇದನ್ನು ಅನುಭವಿಸುವಂತರು ಕೃಷಿ ಕಾರ್ಮಿಕರು, ಕೂಲಿಕಾರರು, ಬಡವರು, ರೈತರು. ಈ ದೇಶದ ವಿಚಾರವನ್ನ ನಾವು ನೋಡಿದ್ರೆ ಐವತ್ತ ನಾಲ್ಕು ಪರ್ಸೆಂಟ್ ದೇಶದಲ್ಲಿ, ರಾಜ್ಯದಲ್ಲಿ ಕೃಷಿಕರು ಇದ್ದಾರೆ.
ಅದರಲ್ಲಿ ಐವತ್ತು ಪಾಯಿಂಟ್ ಎರಡರಷ್ಟು ಕೃಷಿಕರು ಸಾಲದ ಕುಟುಂಬಗಳಿದ್ದಾವೆ. ಅದಕ್ಕೆ ರೈತರು ಬೆಂಬಲ ಬೆಲೆ ಸಿಗ್ತಾನೆ, ಕಂಗೆಟ್ಟು ಸಾಲದ ಬಾಧೆಯಿಂದ ನಿರಂತರವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ವೈಜ್ಞಾನಿಕವಾದ ಕಾರಣವನ್ನು, ವೈಜ್ಞಾನಿಕ ಪತ್ತೆಯನ್ನು ಮಾಡಲೇ ಇಲ್ಲ ಸರ್ಕಾರ. ಇದ್ರ ಬದಲು ರೈತರ ಮೇಲೆ ನಿರಂತರವಾದಂಥ ದಾಳಿ. ಮೂರು ಕಾಯ್ದೆಯನ್ನು ಮೋದಿಜಿಯವರು ಬಂದು ಮಂಡಿಸಿದ್ರು. ರೈತರು ಎಷ್ಟು ಜನ ಸತ್ರು? ಏಳ್ನೂರು ಎಂಟುನೂರು ಜನ ರೈತರು ಡೆಲ್ಲಿನಲ್ಲಿ ಸತ್ರು. ಬ್ಯಾರಿಕೇಡ್ಗಳನ್ನು ಹಾಕಿರು, ರಬ್ಬರ್ ಗುಂಡುಗಳನ್ನು ಹೊಡೆದ್ರು, ಚಿತ್ರಹಿಂಸೆಗಳನ್ನು ಕೊಟ್ಟರು. ರಾಜ್ಯದಲ್ಲಿ ಏನೆಲ್ಲ ರೈತರ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳ್ಕೋಬೇಕಲ್ಲ. ದಲಿತರ ಮೇಲೆ ದೌರ್ಜನ್ಯ, ರೈತರ ದಾಳಿ, ಕೃಷಿಗೆ ಬೆಲೆ ಇಲ್ಲ. ರಾಜ್ಯ ಮತ್ತು ಕೇಂದ್ರದಲ್ಲಿ ಉದ್ಯೋಗ ಇರೋದು ಎರಡು ಪರ್ಸೆಂಟು, ಇನ್ನು ತೊಂಬತ್ತೆಂಟು ಪರ್ಸೆಂಟು ರೈತರು, ಕೈಗಾರಿಕೆಗಳು, ಖಾಸಗಿ ಕಂಪನಿಗಳಲ್ಲಿ ದುಡಿತಾ ಇರೋರಂತೆಲ್ಲನೂ ಕೂಲಿ ಕಾರ್ಮಿಕರು, ರೈತರುಗಳು, ಬಡವರ ಮಕ್ಕಳು. ಆ ಬಂಡವಾಳ ಅದಾನಿ, ಅಂಬಾನಿ ಅಂತ ಶ್ರೀಮಂತರು ಹೋಗ್ತಾ ಇದೆ. ಆದ್ರೆ ಬಜೆಟ್ ನಡೆಸುವಾಗ ಏನ್ ಮಾಡ್ತಾರೆ ಅವರು? ಚಿನ್ನ, ಬೆಳ್ಳಿ, ವಜ್ರ, ಐಷಾರಾಮಿಯ ಬದುಕಿನ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ ನಮ್ಮ ಮೋದಿಜಿಯವರು. ಅದಾನಿ, ಅಂಬಾನಿ ಅವ್ರ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಕಾರ್ಪೊರೇಟ್ ಕಂಪನಿ ಮೇಲೆ, ಆ ಉತ್ಪನ್ನಗಳ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಆದ್ರೆ ತೆರಿಗೆನ ಎಲ್ಲ ಹಾಕ್ತಾರೆ? ಟೀ ಕುಡಿದ್ರೆ ತೆರಿಗೆ, ಇಡ್ಲಿ ತಿಂದ್ರೆ ತೆರಿಗೆ, ಪುಸ್ತಕ, ಪೆನ್ನು, ಪೆನ್ಸಿಲ್ ಮೇಲೆ ತೆರಿಗೆ, ನೀವು ಬಳಸುವಂತ ಅಡಿಗೆ ನೀರಿನ ಮೇಲೆ ತೆರಿಗೆ, ಪೆಟ್ರೋಲ್, ಡೀಸೆಲ್ ಬೇರೆ ಗಗನಕ್ಕೆ, ಇದೆಲ್ಲನೂ ರೈತರ ಮೇಲೆ ಬೀಳುದು. ಇದನ್ನ ವಿಚಾರ ಮಾಡ್ಬೇಕಲ್ಲ. ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಕೃಷಿಗೆ ಶೇಕಡ ಒಂದರಿಂದ ಎರಡರಷ್ಟು ಕೂಡ ಬಜೆಟ್ ಅಲ್ಲಿ ಹಣವನ್ನ ಹೂಡ್ತಾ ಇಲ್ಲ. ಮೊದಲು ಸಿದ್ದರಾಮಯ್ಯನವರು ಹೇಳಿದ್ರು ಐವತ್ತು ಸಾವಿರ ಕೋಟಿ ಕೃಷಿ, ಐವತ್ತು ಸಾವಿರ ಕೋಟಿ ಕೃಷಿ ಕೊಡ್ತೀವಿ ಅಂತ. ಕಡೆಗೆ ಹದಿನಾಲ್ಕು ಹದಿನಾರು ಸಾವಿರ ಕೋಟಿಗೆ ಬಂದ್ರು. ಬಿಡುಗಡೆ ಅರ್ಧದಷ್ಟು ಆಗಲ್ಲ ರೈತರಿಗೆ. ಇದನ್ನ ವಿಚಾರ ಮಾಡ್ಬೇಕಲ್ಲ. ಬರೀ ಚಳವಳಿ ಮಾಡೋದು ಎಷ್ಟು ವರ್ಷ ಮಾಡ್ಕೊಂಡು ಹೋಗೋಣ? ನಾನು ದಲಿತ ಸಂಘಟನೆಗಳ ನಮ್ಮ ಸಹೋದರರಿಗೆ ಹೇಳ್ತೀನಿ, ಬಾಬಾ ಸಾಹೇಬರ ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಿಮ್ಗೆ ಅಧಿಕಾರ ಸಿಕ್ಕಲ್ಲ. ಆರಾಧಕರಾಗಬೇಡಿ, ದೇವರು ಮಾಡಬೇಡಿ, ಅಧಿಕಾರದ ಕಡೆ ಓಡಿ. ಬಾಬಾ ಸಾಹೇಬರು ಏನ್ ಮಾಡಿದ್ರು ಆ ದಾರಿಯಲ್ಲಿ ನಡೀರಿ. ಬಾಬಾ ಸಾಹೇಬ್ರ ಸತತ್ವ ಸಿದ್ಧಾಂತಗಳು ಏನಿತ್ತು, ರಾಜಕೀಯ ಹೋರಾಟಗಳನ್ನು ಏನ್ ಮಾಡಿದ್ರು, ನನ್ನ ಜನ ಆಳುವ ದೊರೆಗಳಾಗ್ಬೇಕು, ಈ ದೇಶ ಪ್ರಬುದ್ಧ ದೇಶ ಆಗ್ಬೇಕು ಅನ್ನೋ ಕಡೆ ಹೋಗ್ಬೇಕಾಗಿದೆ. ಇದಕ್ಕೆ ಕಾರಣ ನೀವು ಯೋಚನೆ ಮಾಡಬೇಕಾಗಿದೆ. S C, S T, O B C, ಧಾರ್ಮಿಕ ಅಲ್ಪಸಂಖ್ಯಾತರು, ಕೃಷಿಕರು ಎಲ್ಲ ಸೇರಿಸಿದ್ರೆ ಈ ದೇಶದಲ್ಲಿ ಶೇಕಡ ಎಂಬತ್ತೈದರಷ್ಟು ಮತದಾರರಿದ್ದೇವೆ. ನಿಮ್ಮ ಪಕ್ಷಗಳನ್ನ ರೈತರು, ದಲಿತ ಸಂಘಟನೆಗಳು, ಶೋಷಿತರು ಎಲ್ಲ ನಿಮ್ಮ ಪಕ್ಷಗಳನ್ನು ಕಟ್ಕೊಂಡು ನಿಮ್ಮ ಮಧ್ಯದಲ್ಲಿರೋರನ್ನ ಕ್ಯಾಂಡಿಡೇಟ್ ಅನ್ನ ಆಗಿ ಮಾಡಿ, ಅಭ್ಯರ್ಥಿಯನ್ನ ಮಾಡಿ ಆ ಪಕ್ಷಕ್ಕೆ ಮತವನ್ನು ಹಾಕಿ ನೀವು ಈ ದೇಶದ ಅಧಿಕಾರಕ್ಕೆ ಬರದ ಹೋದ್ರೆ ನಿಮ್ಮ ಜ್ವಲಂತ ಸಮಸ್ಯೆಗಳು ಯಾವಾಗೂ ಕೂಡ ಸರಿ ಹೋಗಲ್ಲ. ನಿಮ್ಮ ಜ್ವಲಂತ ಸಮಸ್ಯೆಗಳಿಗೆ ಸರಿಯಾದಂತಹ ಉತ್ತರ ಮಾರ್ಗ ನೀವು ಅಧಿಕಾರವನ್ನು ಹಿಡಿಯುವಂಥದ್ದು ಅಷ್ಟೇ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಕಾಂಶಿರಾಮ್ರವ್ರು ಮಾಡಿ ತೋರಿಸಿದ್ದಾರೆ, ಬಾಬಾ ಸಾಹೇಬ್ ಮಾಡಿ ತೋರಿಸಿದ್ದಾರೆ, ನಂಜುಂಡ ಸ್ವಾಮಿ ಅವ್ರು ಮಾಡಿ ತೋರಿಸಿದ್ದಾರೆ. ಪಕ್ಷ ಕಟ್ಟೋದಕ್ಕೆ, ಅಧಿಕಾರಕ್ಕೆ ಬರೋದಕ್ಕೆ ನಿಮ್ ಬೆಂಬಲ ಇದ್ದರೆ ಸಾಕಷ್ಟೇ. ಹಣದ ಬಲ ಬೇಕಾಗಿಲ್ಲ, ಮಾಫಿಯ ಬಲ ಬೇಕಾಗಿಲ್ಲ, ಮಾಧ್ಯಮದ ಮೀಡಿಯಾದ ಬಲ ಬೇಕಾಗಿಲ್ಲ. ನಿಮ್ಮ ಬಲ ಇದ್ರೆ ದೇಶದಲ್ಲಿ ಅಧಿಕಾರ ಇಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಈ ಸಂದರ್ಭದಲ್ಲಿ ನಾನು. ಆದ್ದರಿಂದ ರೈತರು ಮನಸ್ಸು ಮಾಡಬೇಕಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಎಂಡಕ್ಕೆ, ಸಾರಾಯಿಗೆ, ಹಣಕ್ಕೆ ನಿಮ್ಮ ಮತವನ್ನ ಮಾರ್ಕೊಳ್ಳೋದ್ರ ಮೂಲಕ ಕಳ್ಳರಿಗೆ ಅಧಿಕಾರವನ್ನ ಕೊಡ್ತಾ ಇದ್ದೀರಿ. ಅವ್ರು ಯಾರು? ಇವತ್ತು ದೇಶದಲ್ಲಿ ರಾಜಕೀಯದಲ್ಲಿರೋರು ತೀವ್ರ ಕೋಮುವಾದಿಗಳು, ಜಾತಿವಾದಿಗಳು, ಸಾಮ್ರಾಜ್ಯಶಾಹಿಗಳು, ಮೂಲಭೂತವಾದಿಗಳು, ಪೂರ್ವಗ್ರಹ ಪೀಡಿತರು. ಈ ಪೂರ್ವಗ್ರಹ ಪೀಡಿತರನ್ನ, ರೈತರ ವಿರೋಧಿಗಳನ್ನ, ದಲಿತರ ವಿರೋಧಿಗಳನ್ನ, ಅಲ್ಪಸಂಖ್ಯಾತರ ವಿರೋಧಿಗಳನ್ನ, ಕೂಲಿ ಕಾರ್ಮಿಕರ ವಿರೋಧಿಗಳನ್ನ ವಿಧಾನಸೌಧದಿಂದ ಕತ್ತಿನ ಪಟ್ಟಿ ಹಿಡಿದು ಆಚೆ ಕಳೆಯೋದಲ್ಲ, ಮತವನ್ನ ಅವ್ರಿಗೆ ಕೊಡದರೆ ನಿಮ್ಮ ಪಕ್ಷಕ್ಕೆ ಮತವನ್ನ ಹಾಕೊಂಡ್ರೆ ಸಾಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಇದನ್ನ ನಮ್ಮ ಹಿರಿಯರು ಸಾಧನೆ ಮಾಡಿ ತೋರಿಸಿದ್ದಾರೆ. ನಾವು ಬಹುಸಂಖ್ಯಾತರು ಮತದಾರರು, ಕೂಲಿ ಕಾರ್ಮಿಕರು ಬಹುಸಂಖ್ಯಾತರು. ಅದಾನಿ ಅಂಬಾನಿ ಕಂಪನಿಗೆ ಅವರ ಪರವಾಗಿ ದೇಶದ ಕಪ್ಪು ಹಣವನ್ನು ತರ್ತೀನಿ ಅಂತ ಮೋದಿಜಿ ಅವರು ಹೇಳಿದ್ನಂತವೆಲ್ಲ ಭಾಷಣ ಮಾಡಿದ್ರಿ, ಕೇಳಿದ್ರಿ, ತರ್ಲಿಲ್ಲ. ಅವ್ರ ಜೊತೆಗೆ ಸೇರ್ಕೊಂಬಿಟ್ರು. ಸ್ವಾಮಿ, ದೇಶದ ಹಣ ಈಗ್ಗೆ ಇವತ್ತಿನ ಪಟ್ಟಿ ಎರಡು ಸಾವಿರ ರಾಜಕಾರಣಿಗಳು ವಿದೇಶದಲ್ಲಿ ನಿಮ್ಮ ಹಣಗಳನ್ನು ಇಟ್ಟಿದ್ದಾರೆ. ಎಷ್ಟು ಗೊತ್ತಾ? ಒಂದು ಪಾಯಿಂಟ್ ಮೂರು ಟ್ರಿಲಿಯನ್ ಲಕ್ಷ ಕೋಟಿ, ಒಂದು ಪಾಯಿಂಟ್ ತ್ರೀ ಮಿಲಿಯನ್ ಲಕ್ಷ ಕೋಟಿ ಹಣ ಈ ದೇಶದ್ದು. ಅದೇನಾದ್ರೂ ವಾಪಸ್ ಬಂದ್ರೆ ಹತ್ತು ಅಮೆರಿಕವನ್ನ ಮಾಡ್ಬೋದು ಭಾರತದಲ್ಲಿ, ನೂರು ವರ್ಷ ದೇಶವನ್ನು ಅಭಿವೃದ್ಧಿ ಮಾಡಬಹುದು. ಅನೇಕ ಆರ್ಥಿಕ ತಜ್ಞರನ್ನು ಬರೆದು ಹೇಳಿ ಕೇಳಿದ್ದಾರೆ. ಆದ್ರೆ ಇದಕ್ಕೆಲ್ಲ ಕಾರಣರು ನಾವು ಮತದಾರರು. ನಮ್ಮ ಮತವನ್ನ ನಮ್ಮ ವಿರೋಧಿಗಳಿಗೆ ಕೊಟ್ಟು ಬೀದಿಯಲ್ಲಿ ಹೋರಾಟವನ್ನು ಮಾಡ್ತೇವೆ.
ಕೊಳ್ಳೆ ಹೊಡೆಯೋರಿಗೆ ನಾವು ಮತವನ್ನು ಕೊಟ್ಟು, ಕಳ್ಳರಿಗೆ ಮತವನ್ನು ಕೊಟ್ಟು ನಾವು ಅವ್ರಿಗೆ ಭಿಕ್ಷೆಯನ್ನು ಬೇಡ್ತಾ ಇದೀವಿ, ಹೋರಾಟವನ್ನು ಮಾಡ್ತಾ ಇದೀವಿ. ಬಿಜೆಪಿನಲ್ಲಿ ನಲವತ್ತೆಂಟು ಜನ ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡಿದಂತ ಎಂ ಪಿಗಳ ಮೇಲೆ ಕೇಸಿದೆ, ನಲವತ್ತೆಂಟು ಜನದ ಮೇಲೆ. ಬಿಜೆಪಿಯೇತರ ಪಕ್ಷಗಳ ಮೇಲೂ ದೌರ್ಜನ್ಯಗಳು, ರೌಡಿ ಶೀಟ್ಗಳು, ಕೊಲೆಗಾರರು, ಮಹಿಳೆ ಅತ್ಯಾಚಾರ ಮಾಡಿದವ್ರ ಮೇಲೆ, ಎಂ ಪಿಗಳ ಮೇಲೆ ಕೇಸಿದವು. ಅಂಥವ್ರನ್ನ ಆಯ್ಕೆ ಮಾಡಿ ಕಳಿಸ್ತೀರಿ ಹಣ ತಿಂದು. ಇದು ಈ ದೇಶ ಎಲ್ಲಿಗೆ ಹೋಗ್ಬೇಕು? ಇದು ಅತ್ಯಂತ ಜವಾಬ್ದಾರಿಯುತರು ನಾವು, ಈ ದೇಶವನ್ನ ನಡೆಸೋಂಥವ್ರು ನಾವು. ಈ ದೇಶದ ಬಗ್ಗೆ ಗೌರವ ಇರ್ಬೇಕಾಗ್ತದೆ, ಈ ನಾಡಿನ ಬಗ್ಗೆ ಗೌರವ ಇರ್ಬೇಕಾಗ್ತದೆ. ಹಿಂದಿ ದಾಳಿ, ಪ್ರಾದೇಶಿಕ ಕನ್ನಡದ ಭಾಷೆ ನಮ್ಮ ಭಾಷೆ ಮೇಲೆ ಹಿಂದಿಯ ದಾಳಿ, ಸಾಮ್ರಾಜ್ಯಶಾಹಿ ದಾಳಿ. ಸ್ವಾಮಿ, ಇಲ್ಲಿ ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ರಾಜ್ಯದ ಮೇಲೆ, ದಕ್ಷಿಣ ಭಾರತದ ಮೇಲೆ ಅನೇಕ ದಾಳಿಯನ್ನ ಮಾಡಿದ್ದಾರೆ. ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ರಾಜ್ಯದ ಹಣ ಕೊಟ್ಟರು, G D G S T ಹಣ. ಇಲ್ಲಿ ಕೊಟ್ಟಿರೋದು ವಾಪಸ್ಸು ಐವತ್ತು ಸಾವಿರದ ಇನ್ನೂರ ನಲವತ್ತೇಳು ಸಾವಿರ ಕೋಟಿ ಅಷ್ಟೇ. ಅವ್ರು ಹೇಳ್ತಾರೆ, ಕಾರಣ ಯಾಕೆ ಹೇಳ್ತಾರೆ ಅಂದ್ರೆ, ಇಲ್ಲಿ ಹಣವನ್ನ ದ- ಬಾ- ಉತ್ತರ ಭಾರತಕ್ಕೆ ಬಳಸ್ಕೊಳ್ಳುವಂತ ಹಣವನ್ನು ಏನ್ ಹೇಳ್ತಾರೆ ಗೊತ್ತವರು? ಇಲ್ಲಿ ಸಂತಾನೋತ್ಪತ್ತಿ ಕಡಿಮೆ, ನೂರಕ್ಕೆ ನೂರ ಅರವತ್ತು ಜನ ಜನಿಸ್ತಾರೆ ದಕ್ಷಿಣ ಭಾರತದಲ್ಲಿ. ನಮ್ಮಲ್ಲಿ ಉತ್ತರ ಭಾರತದಲ್ಲಿ ನೂರು ಕುಟುಂಬಕ್ಕೆ ಇನ್ನೂರೊಂದು ಜನನ ಆಗ್ತವೆ ಅಂತ ಈ ರೀತಿ ಅವೈಜ್ಞಾನಿಕ ಕಾರಣಗಳನ್ನು ಕೊಟ್ಟು ಮೊನ್ನೆ ಮೋದಿಜಿಯವರು ಐವತ್ತು ಸಾವಿರ ಕೋಟಿ ಬಜೆಟ್ ಮಂಡಿಸಿದ್ದಾರೆ. ಅದರಲ್ಲಿ ಬಿಹಾರಕ್ಕೆ ಐದು ಲಕ್ಷ ಕೋಟಿ ಕೊಟ್ಟಿದ್ದಾರೆ, ಡೆಲ್ಲಿ ಕೊಟ್ಟಿದ್ದಾರೆ, ಕರ್ನಾಟಕ ಏನೂ ಇಲ್ಲ. ಈ ವಿದ್ಯಮಾನವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆದ್ದರಿಂದ ನವಕರ್ನಾಟಕ ಪಕ್ಷವನ್ನ ನಾವು ಕಟ್ಟಬೇಕಾಗಿದೆ. ಇವತ್ತು ಪರ್ವಕಾಲ, ಈ ಒಂದು ಸಂದರ್ಭವನ್ನು ನಾವೆಲ್ಲರೂ ಬಳಸ್ಕೊಂಡು ಮುಂದೆ ಸಾಗೋಣ, ಮುಂದೆ ಮುಂದೆ ಸಾಗೋಣ ಅನ್ನೋ ಮಾತನ್ನ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭಾರತ್, ಜೈ ಕರ್ನಾಟಕ, ಜೈ.
ಜನರ ಪ್ರಣಾಳಿಕೆ. ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣಾ ಪೂರ್ವದಲ್ಲಿ ಒಂದು ಪ್ರಣಾಳಿಕೆ ಅಂತ ಮಾಡ್ತಾರೆ. ಅದು ತೋರಿಕೆ ಪ್ರಣಾಳಿಕೆ. ಸುಮ್ಮನೆ ಏನೋ ಫಾರ್ಮ್ಯಾಲಿಟೀಸ್ ಮಾಡಬೇಕು, ಆ ಫಾರ್ಮ್ಯಾಲಿಟೀಸ್ಗೋಸ್ಕರ ಒಂದು ಪ್ರಣಾಳಿಕೆ. ಅದರಲ್ಲಿ ಒಂದು ಅರ್ಥ ಇಲ್ಲ, ಅದರಲ್ಲಿ ಏನ್ ಬರ್ದಿದೀವಿ ಅನ್ನೋದೇ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಈಗ ಸಿದ್ದರಾಮಯ್ಯ ಕೇಳ್ತೀನಿ, ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೃಷಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತೇಳಿ ಬರ್ಕೊಂಡಿದ್ರಿ. ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯ್ತು? ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯ್ತು? ಎರಡು ವರ್ಷ ಆಯ್ತು. ಜ್ಞಾನ ಇಲ್ವಾ ನಿಮ್ಗೆ? ಏನಪ್ಪ ಶಿವಕುಮಾರ, ಪಾರ್ಟಿ ಪ್ರೆಸಿಡೆಂಟ್, ಮರ್ಯಾದೆ ಇದೆಯಾ ನಿಮ್ಗೆ?
ಹಾಲು ಒಂದು ಲೀಟ್ರಿಗೆ ಏಳು ರೂಪಾಯಿ ಜಾಸ್ತಿ ಮಾಡ್ತೀವಿ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಅಂದ್ರಿ, ಮಾಡಿರೇನು? ಆರ್ನೂರ ಐವತ್ತು ಕೋಟಿ ಹಾಲಿಂದು ಪ್ರೋತ್ಸಾಹಧನ ಬಾಕಿ ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ ಅವ್ರು. ಅದು ಪ್ರಣಾಳಿಕೆಯಲ್ಲೇ ಬರ್ಕಂತಾರೆ. ಏನಾರ ಅರ್ಥ ಇದೆಯಾ ಪ್ರಣಾಳಿಕೆಗಳಿಗೆ? ಮೂರು ಕಾಸಿನ ಗೌರವ ಇಲ್ಲ. ಅದಕ್ಕೆ ಜನತಾ ಪ್ರಣಾಳಿಕೆಯನ್ನ ನಾಳೆಯ ದಿನಗಳಿಗೆ ಕರ್ನಾಟಕವನ್ನ ಕಟ್ಟುವಂತ ಇಚ್ಛಾಶಕ್ತಿ ಇರ್ತಕ್ಕಂಥ ಎಲ್ಲ ಸಂಘಟನೆಯ ಎಲ್ಲ ನಾಯಕರುಗಳು, ಎಲ್ಲ ಕಾರ್ಯಕರ್ತರಿಗೆ ವಿನಂತಿ, ಇದರಲ್ಲಿ ಏನಾರ ಸೇರ್ಪಡೆ ಇದ್ರೆ ನೀವೆಲ್ಲ ಅಧ್ಯಯನ ಮಾಡಿ ಅದಕ್ಕೆ ಸೇರ್ಪಡೆಯನ್ನ ತರಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತೇನೆ. ಬಂಧುಗಳೇ, ರಾಜಕಾರಣಿಗಳು, ರಾಜಕೀಯ ಪಕ್ಷಗಳು ಅಂದ್ರೆ ಅವ್ರಿಗೆ ಯಾವುದೇ ಸಿದ್ಧಾಂತಗಳು ಏನೂ ಬೇಕಾಗಿಲ್ಲ. ಸ್ವಾತಂತ್ರ್ಯ ಚಳವಳಿ ಒಂದು ನಡೀತಿ ಈ ದೇಶದಲ್ಲಿ. ಆ ಸ್ವಾತಂತ್ರ್ಯ ಚಳವಳಿ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಚಳವಳಿಯ ಒಂದು ಹೋರಾಟಕ್ಕೆ ಧುಮುಕ್ಬೇಕಂದ್ರೆ ಅವನು ಖಾದಿಯನ್ನ ತೊಟ್ಟಿರ್ಬೇಕು, ಗಾಂಧಿ ಟೋಪಿಯನ್ನ ಹಾಕಿರ್ಬೇಕು, ಸತ್ಯ ಮತ್ತು ಅಹಿಂಸೆ ಬಗ್ಗೆ ನಿಷ್ಠೆಯನ್ನ ಹೊಂದಿರಬೇಕು. ಅವನು ಪೊಲೀಸರ ಲಾಠಿ ಬೂಟುಗಳನ್ನ ಏಟ್ ತಿನ್ಲಿಕ್ಕೆ ಅವನು ತಯಾರಿರ್ಬೇಕು, ಜೈಲುವಾಸ ಮಾಡೋದಕ್ಕೆ ಅವನು ಮುಕ್ತ ಮನಸ್ಸಿನಿಂದ ತಯಾರಾಗಿ ಬರಬೇಕು. ಇದು ಸ್ವಾತಂತ್ರ್ಯ ಚಳವಳಿ. ಎರಡನೇದು, ಈ ಸ್ವಾತಂತ್ರ್ಯ ಚಳವಳಿ ಮುಗಿದ ಮೇಲೆ ನಮ್ಗೆಲ್ಲ ಹಳ್ಳಿಗಳಿಗೆ ಹೋದ್ರೆ ರೈತ ಸಂಘದವರು ನಾವು ನಿಂತು ಮಾತಾಡ್ತಾ ಇದ್ರೆ ಅಲ್ಲಲ್ಲಿ ಹಳ್ಳಿಗಳಲ್ಲೆಲ್ಲ ಸ್ವಾತಂತ್ರ್ಯ ಚಳವಳಿಯ ಹೋರಾಟಗಾರರು ನಮಗೆ ಕಾಣ್ತಾ ಇದ್ರು. ನಾವು ಕಾಂಗ್ರೆಸ್ಸಿಗೆ ಹಿಗ್ಗ ಮುಗ್ಗ ಬಾಯಿಗೆ ಬಂದಂಗೆ ಬೈತಾ ಇದ್ರೆ, ಹೌದಪ್ಪ ನೀವು ಬೈಯೋದೆಲ್ಲ ನಿಜ, ಕೆಟ್ಟೋಗ್ಬಿಟ್ಟಿದ್ಯಪ್ಪ, ಆ ಕಾಂಗ್ರೆಸ್ ಇವತ್ತಿಲ್ಲ, ಅವತ್ತಿನ ಕಾಂಗ್ರೆಸ್ಸಿನ ತತ್ವ ನಿಷ್ಠೆ ಇವ್ರಿಗಿರೋರ್ಗೆ ಯಾರಿಗೂ ಇಲ್ಲ, ಏನ್ ಮಾಡ್ತೀರಿ ನೀವು ಬೈತಾ ಇರೋದೇ ಸರಿ ಅಂತ ಹೇಳಿ ಆ ಹಿರಿಯ ಸ್ವಾತಂತ್ರ್ಯ ಚಳವಳಿಗಾರರು ಹಳ್ಳಿಲಿ ಇದ್ದಂಥವ್ರು ಎಂಬತ್ತರಲ್ಲಿ ಅದರ ಆಚೆ ಈಚೆ ಇದ್ದಂಥ ಜನ ನಮಗೆ ಒಂದಿಷ್ಟು ಪ್ರೋತ್ಸಾಹಿಸಿ ಮಾತಾಡಿ ಈಗಿರ್ತಕ್ಕಂಥ ಕಾಂಗ್ರೆಸ್ ತತ್ವನೂ ಇಲ್ಲ ಸಿದ್ಧಾಂತನೂ ಇಲ್ಲ ಅಂತ ಹೇಳ್ತಾರೆ. ಈಗ ಎಲ್ಲ ಚಳುವಳಿಗಳು ಕೂಡ ಇದನ್ನ ಒಮ್ಮೆ ಹಿಂತಿರುಗಿ ನೋಡಿ ನಾವು ಮುಂದಕ್ಕೆ ಹೆಜ್ಜೆ ಇಕ್ಕಬೇಕಾಗಿದೆ. ಕರ್ನಾಟಕನ ಕಟ್ಟಲಿಕ್ಕೆ ನಮ್ಮ ಇಚ್ಛಾಶಕ್ತಿ ಏನಿರಬೇಕು, ನಮ್ಮ ಮನಸ್ಥೈರ್ಯ ಹೇಗಿರಬೇಕು, ನಾವು ಈ ಬಹು ಜನರನ್ನ ಹೇಗೆ ಸಂಘಟಿಸ್ಬೇಕಂತ ಹೇಳಿ ನಾವು ಯೋಚನೆಯನ್ನ ಮಾಡಬೇಕಾಗಿದೆ. ಬಂಧುಗಳೇ, ನಾವು ಈ ದೇಶದಲ್ಲಿ ಈ ರಾಜ್ಯದಲ್ಲಿ ಅರವತ್ತೆರಡು ಪರ್ಸೆಂಟ್ ಗ್ರಾಮೀಣ ಜನ ಇದೀವಿ, ರೈತಾಪಿ ಜನ, ಬಹುಸಂಖ್ಯಾತರು ತಾನೆ. ಏನವ ತಂಗಿ, ಸ್ವಲ್ಪ ಈ ಕಡೆ ಕೇಳ್ಕೊಂಬಿಡಿ, ನಂದು ಐದು ನಿಮಿಷ.
ಜಿಲ್ಲಾ ಮಟ್ಟಕ್ಕೆ ಹೋಗಂತ ಸ್ಥಿತಿಗಳು ಬಂದಿದೆ. ಹಾಗಾಗಿ ರೈತ ಸಂಘದ ರಾಜ್ಯ ಅಧ್ಯಕ್ಷರು ಆದಂಥ ಕೋಡಳ್ಜಿಯವರೇ, ಚಂದ್ರಶೇಖರ್ ಅವರೇ, ಅದೇ ಥರ ಇವತ್ತು ಪ್ರಣಾಳಿಕೆಯನ್ನು ಪ್ರಾಸ್ತಾವಿಕವಾಗಿ ತಮ್ಮೆಲ್ಲರ ಗಮನ ತಂದಂಥ ಗೋಪಿನಾಥ್ಜಿಯವರೇ, ಈಗ ತಾನೇ ಮಾತಾಡಿದ ಎನ್ ಮೂರ್ತಿಜಿಯವರೇ, ಅದೇ ಥರ ಭುವನ್ ರಾಜ್ರವರೇ, ಆರ್ ಪಿ ಶಿವಣ್ಣವರೇ, ದೇವರಾಜ್ ಅವರೇ, ಮತ್ತೊಬ್ಬ ದೇವರಾಜ್ ಅವರೇ, ಪ್ರಕಾಶ್ರವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಅರ್ಥ ಮಾಡ್ಕೊಬೇಕಾದ್ದು ಏನಪ್ಪ ಇಲ್ಲಿ ಅಂತ ಹೇಳಿದ್ರೆ, ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇದು ಬುದ್ಧಿಸ್ಟ್ ಇದ್ದಾರೆ. ಭಾರತ ದೇಶ ಹಂಗಿಲ್ಲ. ಬ್ರಾಹ್ಮಣರು ನಾ ಆರು ನಾಲ್ಕು ವರ್ಣ, ಆರು ಸಾವಿರ ಜಾತಿ, ಒಂದು ಲಕ್ಷ ಉಪಜಾತಿಯನ್ನು ಮಾಡಿದ್ದಾರೆ. ಒಬ್ರಿಗೊಬ್ರು ಸೇರಬಾರ್ದು, ಮಾತಾಡಬಾರ್ದು, ನಿಮ್ಮ ಸಮಸ್ಯೆಗಳಿಗೆ ನೀವು ಕೂತ್ಕೊಂಡು ಚರ್ಚೆ ಮಾಡಬಾರ್ದು ಅಂತಕ್ಕಂಥದ್ದನ್ನ ದೇವರಿಂದ ಹಿಡ್ಕೊಂಡು, ತಾಲಿಯಿಂದ ಹಿಡ್ಕೊಂಡು, ಹಬ್ಬ ಹುಣ್ಣಿಮೆಗಳಿಂದ ಹಿಡ್ಕೊಂಡು ನಮ್ಮ ನಂತಂತೋಗೆ ಬೇರೆ ಪಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಈ ಬಡವರು ಒಟ್ಟಾಗಕ್ಕೆ ಕಾರಣಾಂತರಗಳಿಂದ ಇಂಥ ಸಮಸ್ಯೆಗಳಿಂದ ಆಗಿಲ್ಲ. ಹಾಗಾಗಿ ಸುಮಾರು ಎರಡು ಸಾವಿರ ವರ್ಷಗಳ ಕಾಲ ವಿದ್ಯೆ ಕಲಿಯೋದು, ಉದ್ಯೋಗ ಮಾಡೋದು ಬ್ರಾಹ್ಮಣರಿಗೆ ಮಾತ್ರ ಮೀಸಲಾತಿ ಇತ್ತು. ರಾಜ್ಯಭಾರ ಆಳೋದು ಎರಡು ಸಾವಿರ ವರ್ಷಗಳ ಕಾಲ ಕ್ಷತ್ರಿಯರಿಗೆ ಮಾತ್ರ ಇತ್ತು. ವ್ಯಾಪಾರ ಮಾಡೋದು ಎರಡು ಸಾವಿರ ವರ್ಷಗಳ ಕಾಲ ವೈಶ್ಯರಿಗೆ ಮಾತ್ರ ಇತ್ತು. ಇನ್ನು ಉಳಿದಂಥ ಎಲ್ಲ ಜನರಿಗೂ ಕೂಡ ಈಗಿರೋ ಒಕ್ಕಲಿಗರು, ಲಿಂಗಾಯತರು, ಎಸ್ ಸಿ ಎಸ್ ಟಿಗಳು, ಧಾರ್ಮಿಕ ಅಲ್ಪಸಂಖ್ಯಾತರನ್ನೆಲ್ಲ ಒಳಗೊಂಡಂಗೆ ಇವರೆಲ್ಲರಿಗೂ ಏನಪ್ಪ ಹೇಳ್ತಾ ಇದ್ರು ಅಂದರೆ ಬುಡಕಟ್ಟು ಜನಾಂಗ ಅಂತ ಹೇಳ್ತಾ ಇದ್ರು. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಭಾಳಷ್ಟು ಜನಕ್ಕೆ ಮಾಹಿತಿ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಎರಡು ಸಾವಿರ ವರ್ಷಗಳ ಅನಂತರ ದಿನಗಳಲ್ಲಿ ಈ ದೇಶದಲ್ಲಿ ಮಹಾತ್ಮ ಜ್ಯೋತಿರಾವ್ ಫೂಲೆ ಮತ್ತು ಸಾವಿತ್ರಿಬಾಯಿ ಫೂಲೆ ವಿದ್ಯಾಭ್ಯಾಸವನ್ನು ಸ್ಟಾರ್ಟ್ ಮಾಡಿ ಅವರು ಕ್ರಾಂತಿ ಮಾಡಿದಂಥವ್ರು. ಅದೇ ಥರ ಬ್ರಾಹ್ಮಣರು ಅಲ್ದಿದ್ದವ್ರು ಉದ್ಯೋಗ ಮಾಡಬಾರ್ದು ಅನ್ನೋ ಕಾನೂನು ಇದ್ದಾಗ ಐವತ್ತು ಪರ್ಸೆಂಟ್ ಈಗಿರೋ ಒಕ್ಕಲಿಗರು, ಲಿಂಗಾಯತರು ಒಳಗೊಂಡಂಗೆ ಸಾವಿರದ ಒಂಬೈನೂರ ಎರಡರಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟಂಥವ್ರು ಛತ್ರಪತಿ ಸಾಹು ಮಹಾರಾಜ್ ಅಂತ ಮಹಾರಾಷ್ಟ್ರದಲ್ಲಿ. ಅದೇ ಥರ ಅವರ ಒಂದು ಸ್ಫೂರ್ತಿಯಾಗಿ ಕರ್ನಾಟಕದ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಇಪ್ಪತ್ತೊಂದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಮೀಸಲಾತಿಯನ್ನು ಈಗಿರ್ತಕ್ಕಂಥ ಒಕ್ಕಲಿಗರು, ಲಿಂಗಾಯತರು, ಹಿಂದುಳಿದ ವರ್ಗದವರು, ಎಸ್ ಸಿ ಎಸ್ ಟಿ ಮುಸಲ್ಮಾನರಿಗೆಲ್ಲ ಇವರು ಕೊಟ್ಟರು. ಹಾಗಾಗಿ ಅದನ್ನು ಸಂವಿಧಾನಬದ್ಧವಾಗಿ ಪರಮಪೂಜ್ಯ ಬಾಬಾ ಸಾಹೇಬ್ ಅವರು ಈ ದೇಶದಲ್ಲಿ ಭಾಳಷ್ಟು ಹೋರಾಟಗಳನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತೈದರವರೆಗೂ ಕೂಡ ಈಗಿರೋ ರೈತರಿಗೆ, ಈಗಿರೋ ಒಕ್ಕಲಿಗರಿರಲಿ, ಲಿಂಗಾಯತರಿಗಿರಲಿ, ಹಿಂದುಳಿದ ವರ್ಗದವ್ರಿಗಿರಲಿ, ಧಾರ್ಮಿಕ ಅಲ್ಪಸಂಖ್ಯಾತರಿಗಿರಲಿ, ಎಸ್ ಸಿ ಎಸ್ ಟಿಗಳಿಗಿರಲಿ, ಹೆಣ್ಮಕ್ಳಿಗಿರಲಿ ಓಟ್ ಹಾಕೋ ಅಧಿಕಾರ ಇರಲಿಲ್ಲ. ಓಟ್ ಹಾಕೋ ಅಧಿಕಾರ ಯಾರಿಗಿತ್ತಪ್ಪ ಅಂದರೆ ಬ್ರಾಹ್ಮಣರಿಗಿತ್ತು, ಕ್ಷತ್ರಿಯರಿಗಿತ್ತು, ವೈಶ್ಯರಿಗಿತ್ತು, ಡಿಗ್ರಿ ಓದಿರೋರಿಗಿತ್ತು, ಟ್ಯಾಕ್ಸ್ ಕಟ್ಟೋರಿಗಿತ್ತು. ಆಗ ಶೂದ್ರ ಅತಿ ಶೂದ್ರರು ಸ್ಕೂಲ್ಗೆ ಎಂಟ್ರಿ ಆಗೋಕ್ಕೆ ಅವಕಾಶ ಇಲ್ಲದಿದ್ದಾಗ ಇನ್ನು ಡಿಗ್ರಿ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ. ಹಾಗಾಗಿ ಓಟ್ನ ಅಧಿಕಾರ ಯಾರಿಗೆ ಕೊಡಬೇಕು ಅಂದಾಗ ಆಗಿನ ಕಾಂಗ್ರೆಸ್ನ ಮನುವಾದಿಗಳು ಹೇಳ್ತಾರೆ, ಓಟ್ನಕ್ಕಾಗ ಇತ್ತಾಗಲೇ ಈಗಾಗಲೇ ಯಾರಿಗಿದೆ, ಬ್ರಾಹ್ಮಣರಿಗಿದೆ, ಕ್ಷತ್ರಿಯರಿಗಿದೆ, ವೈಶ್ಯರಿಗಿದೆ, ಅವರಿಗೆ ಕಂಟಿನ್ಯೂ ಆಗಲಿ ಅಂತ ಎಲ್ಲರೂ ಕೂಡ ದೊಡ್ಡ ದೊಡ್ಡ ನಾಯಕರೆಲ್ಲ ಹೇಳ್ತಾರೆ ಮನುವಾದಿಗಳು. ಆಗ ಅಂಬೇಡ್ಕರ್ ಹೇಳ್ತಾರೆ, ಹಂಗಾಗಲ್ಲ, ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಣು ಗಂಡಿಗೆ ಇಪ್ಪತ್ತೊಂದು ವರ್ಷ ಆದಂಥವ್ರಿಗೆ ಓಟ್ನ ಅಧಿಕಾರವನ್ನು ಕೊಡಲೇಬೇಕು.
ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಹಿರಿಯರೇ, ಇಲ್ಲಿ ಸೇರಿ ಸ್ನೇಹಿತರೆ, ಈಗಾಗಲೇ ತಮ್ಮನ್ನು ಉದ್ದೇಶಿಸಿ ಎಂ ಗೋಪಿನಾಥ್ರವರು ಮತ್ತು ಸ್ಪಷ್ಟವಾಗಿ ಇದೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ನಾವು ಅನೇಕ ರಾಜಕೀಯ ಪಕ್ಷಗಳನ್ನು ನೋಡಿದ್ದೀರಿ. ಕಳೆದ ನಲವತ್ತು ಐವತ್ತು ವರ್ಷಗಳಿಂದ ಈ ರಾಜ್ಯದಲ್ಲಿ ರೈತರು, ದಲಿತರು, ಆದಿವಾಸಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ನಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಹೋರಾಟ ಮಾಡ್ತಾನೆ ಬಂದಿದ್ದೀರಿ. ಈ ನಲವತ್ತು ಐವತ್ತು ವರ್ಷಗಳಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅವರಿಗೆ ಧಿಕ್ಕಾರವನ್ನ ಕರೆದಿದ್ದೀರಿ ನಾವು. ನಮಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ, ಅವ್ರಿಗೆ ಧಿಕ್ಕಾರ. ನಮ್ಮ ಮೇಲೆ ದೌರ್ಜನ್ಯ ನಿಲ್ಲಿಸಿಲ್ಲ, ಅವ್ರಿಗೆ ಧಿಕ್ಕಾರ. ನಮಗೆ ಸರಿಯಾದಂಥ ಶಿಕ್ಷಣ ಕೊಟ್ಟಿಲ್ಲ, ಉದ್ಯೋಗ ಕೊಟ್ಟಿಲ್ಲ, ವಸತಿ ಕೊಟ್ಟಿಲ್ಲ, ಭೂಮಿ ಕೊಟ್ಟಿಲ್ಲ ಅಂತೇಳಿ ಹೋರಾಟಗಳನ್ನ ಮಾಡಿದ್ದೀರಿ. ಅರೆ ಬಹುಶಃ ಅಧಿಕಾರ ಬೇಕು ಅಂತ ಹೋರಾಟ ಮಾಡಿರೋದು ತುಂಬಾ ಕಡಿಮೆ. ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರು, ಪ್ರೊಫೆಸರ್ ಬಿ ಕೃಷ್ಣಪ್ಪನವರು, ಮಾನ್ಯವರು ಕಾಂಶಿರಾಮ್ ಸಾಹೇಬರು, ಅವರೆಲ್ಲರೂ ನಮಗೆ ಒಂದು ಪ್ರಜ್ಞೆಯನ್ನು ಈ ರಾಜ್ಯದಲ್ಲಿ ಉಂಟಾಕಿದ್ರು. ಇಲ್ಲ, ಅಧಿಕಾರದ ಕಡೆ ನಾವು ಹೋಗಬೇಕು ಅಂತೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಮಗೆ ಓಟ್ ಹಾಕ್ತಕ್ಕಂಥ ಹಕ್ಕು ಬಂದ ತಕ್ಷಣನೇ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಅವರು ಮೊದಲಿಗೆ ಹೇಳಿತ್ತು, ಅಧಿಕಾರದ ಕಡೆ ಈ ಸಮುದಾಯಗಳನ್ನ ತೆಗೆದುಕೊಂಡು ಹೋಗ್ಬೇಕು, ಈ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿದೆ ಅಂತ ಹೇಳಿದ್ರು. ಆ ಕಾರಣಕ್ಕೆ ಅವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತ ಕಟ್ಟಿದ್ರು. ಅದನ್ನು ಬಿಟ್ಟು ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಆಲ್ ಇಂಡಿಯಾ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನ ಸ್ಟಾರ್ಟ್ ಮಾಡ್ತಾರೆ. ಅದರ ಮುಖಾಂತರ ಈ ಸಮುದಾಯಗಳನ್ನ ಅಧಿಕಾರದ ಕಡೆ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ನಿಮ್ಮೆಲ್ಲರ ಸಮಸ್ಯೆಗಳು ಅಲ್ಲಿದೆ, ಹಾಸ್ಕೊಳ್ಬೇಕು ಅಂತ ಹೇಳಿದ್ರು.